ಕತ್ರಿ ಅಂತದ್ ಇಟ್ಟಿದ್ದೀರಾ? ಓಕೆ, ಆಯ್ತು. ಕತ್ರಿ ಅಂತ ಆಯ್ತು ಆಯ್ತು, ಎಷ್ಟು ತೆಗಿಬೇಕು ದಾರಿ ಬಾಪ.
ಓಂ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ಜಾತವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಪೂಜಾ ಆರಾಧನೆಂ ಕರಿಷ್ಯೆ.
ಈ ಒಂದು ಅಮೃತ ಗಳಿಗೆಯಲ್ಲಿ ಬೆಲ್ಲಹಳ್ಳಿ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿ ಶುದ್ಧ ಕುಡಿಯುವ ನೀರನ್ನು ಒದಗಿಸಿಕೊಡ್ತಕ್ಕಂಥ ಸನ್ಮಾನ್ಯ ಎಂ ಸಿ ಸುಧಾಕರ್ ರೆಡ್ಡಿ ಅವರಿಗೆ ಈ ಒಂದು ಭಾಗದ ಬ್ಯಾಲಹಳ್ಳಿ ಗ್ರಾಮದ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಪಾದಾರ್ಧ್ಯೋಃ ಪಾದ್ಯಂ ಪಾದ್ಯಂ ಕಾರಂದೇನ ಆಚಮನಿಂ ಆಚಮಂ ಆಚಂ ಸಮರ್ಪಯಾಮಿ. ಓಂ ಪರಬ್ರಹ್ಮಣೇ ನಮಃ. ಭಕ್ತಿಭೋಜನ ನೈವೇದ್ಯಂ ಸಮರ್ಪಯಾಮಿ. ಕರ್ಪೂರ ನೀರಾಜನಾಂಚ ಕರಿಷ್ಯೆ. ದೇವಸ್ಯ ಜಾತವೇದೋ ವರ್ತನೋದಯಾಯ ಸರ್ವಬ್ರಹ್ಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಸಂಸಾರಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಶ್ರೀ ಮಹಾಲಕ್ಷ್ಮೀ ಸಮೇತಸ್ಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಪ್ರಭ್ಯೋಣಯಂ ಕರ್ಪೂರ ನೀರಾಜಂ ಸಂದರ್ಶಯಾಮಿ. ಆರ್ಘ್ಯಪಾದ್ಯ ಆಚಂ ಸಮರ್ಪಯಾಮಿ. ಆಚಂ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಜೈಂದಿರಾರಮಣ ಗೋವಿಂದೋ, ರಮಾರಮಣ ಗೋವಿಂದೋ, ರಾಧಿಕಾ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ತಾಯೆ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಮಾತೆ ನೀಡು ಸನ್ಮತಿ ಸೌಖ್ಯದಾತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಒಳಿಸು, ಶಾಂತಿಯ ಒಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ.
ದಲ್ಲಿ ಈ ಗ್ರಾಮಕ್ಕೆ ಕಾಲೋನಿಗೆ ಹತ್ತು ಲಕ್ಷ ರೂಪಾಯಿ ನಾನು ಸಿಮೆಂಟ್ ರೋಡ್ಗೆ ಹಾಕ್ಸ್ಕೊಟ್ಟಿದ್ದೆ. ಅದಾದ ನಂತರ ಗ್ರಾಮದಲ್ಲಿ ನೀರಿನ ಶೇಖರಣಾ ಟ್ಯಾಂಕ್ ಬೇಕು ಅಂತ ಹೇಳಿ ಇಡೀ ಗ್ರಾಮ, ಈ ಒಂದೇ ಗ್ರಾಮ ಅಲ್ಲ, ಇಡೀ ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ನಾವು ದೂರದೃಷ್ಟಿ ಇಟ್ಕೊಂಡು ಮನೆ ಮನೆಗೆ ನಲ್ಲಿ ಹಾಕ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡು ಆ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಹಳ್ಳಿಗೂ ಟ್ಯಾಂಕ್ಗಳನ್ನು ಹಾಕ್ಸ್ಕೊಟ್ಟಿದ್ದೆ. ಅದೇ ರೀತಿ ಈ ಗ್ರಾಮದಲ್ಲೂ ಕೂಡ ನಾವು ಮಾಡಿಸ್ಕೊಟ್ಟಿದ್ವಿ. ಈಗ ಹತ್ತು ವರ್ಷಗಳ ನಂತರ ಈ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಮಾಡ್ತಕ್ಕಂಥದ್ದಕ್ಕೆ Indus M I M Indus M I M ಅಂತಕ್ಕಂಥ ಸಂಸ್ಥೆಯವರು ನನ್ನ ಹತ್ರ ಬಂದಾಗ ನನಗೆ ನಾಲ್ಕು ಗ್ರಾಮಗಳಿಗೆ ನಾವು ಮಾಡ್ಕೊಡ್ತೀವಿ ಸರ್ ಅಂತ ಬಂದ್ರು. ಯಾಕಂದ್ರೆ ಅವ್ರು ಬೇರೆ ಏನಕ್ಕೋ ಬಂದ್ರು, ನಾವ್ ಹೇಳಿದ್ವಿ ಫಿಲ್ಟರ್ ಮಾಡ್ಕೊಡಿ ಅಂತ ಕೇಳಿದ್ರು. ಆಯ್ತು ಸರ್ ಎಷ್ಟಾಗತ್ತೆ ಅಂತ ನೋಡಿದಾಗ ನಾಲ್ಕು ನಾವು ಮಾಡ್ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡ್ರು. ಅವಾಗ ಗ್ರಾಮಗಳ ಆಯ್ಕೆ ಮಾಡ್ಬೇಕು. ಸುಮಾರು ನಮ್ಮಲ್ಲಿ ಮುನ್ನೂರ ಮೂವತ್ತಕ್ಕಿಂತ ಹೆಚ್ಚು ಗ್ರಾಮಗಳಿದ್ದಾವೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ. ಅದರಲ್ಲಿ ಕೇವಲ ಅರವತ್ತೈದು ಎಪ್ಪತ್ತು ಮಾತ್ರ ಆಗಿತ್ತು. ಸುಮಾರು ಇನ್ನ ಇನ್ನೂರ ನಲವತ್ತಕ್ಕಿಂತ ಹೆಚ್ಚು ಗ್ರಾಮಗಳಿಗೆ ಏನು ಇದನ್ನ ಫಿಲ್ಟರ್ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಅಂಕಿಅಂಶ ತರಿಸ್ಕೊಂಡಿದ್ದೆ. ಈಗ ಆಯ್ಕೆ ಮಾಡೋದು ಯಾವ್ದು ರೀತಿ ಅಂತಕ್ಕಂಥದ್ದು ಬಹಳ ಸಮಸ್ಯೆ ಆಯ್ತು. ಈಗ ಹೆಚ್ಚು ಪರಿಶಿಷ್ಟ ಜಾತಿ ಇರ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ರೀತಿಯಾದಂಥ ಏನು ವರ್ಗದ ಜನರ ಗಮನದಲ್ಲಿ ಇಟ್ಕೊಂಡು ಸುನ್ನಗುಟ್ಟೆ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಕಾಲೋನಿ ದೊಡ್ಡದಾಗಿದೆ, ಊರು ಇದೆ ಮತ್ತು ಎಲ್ಲ ಇದೆ, ಎರಡಕ್ಕೂ ಸೇರಿ ಹಾಕೋಣ ಅಂತೇಳಿ ಮಾಡಿದ್ವಿ. ಅಲ್ಲಿ ಕಡೆಗೆ ಊರ್ನವ್ರು ಒಂದ್ ಕಡೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕೇತನಾಯಕನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡದ ಜನ ಹೆಚ್ಚು ಜನ ಇರ್ತಕ್ಕಂಥದ್ದು. ಕೈವಾರ ಯಾತ್ರಾ ಸ್ಥಳ ದೊಡ್ಡ ಗ್ರಾಮ, ಅಲ್ಲಿ ಒಂದೆರಡು ಫಿಲ್ಟರ್ ಇದೆ, ಇನ್ನೊಂದು ಎರಡು ವಾರ್ಡ್ಗೆ ತೊಂದರೆ ಇದೆ, ಎರಡು ಮತ್ತು ಮೂರನೇ ವಾರ್ಡ್ಗೆ ತೊಂದರೆ ಇದೆ ಅಂತ ಹೇಳಿದಾಗ ಅಲ್ಲಿ ಮಾಡಿದ್ವಿ. ಇನ್ನ ಇನ್ಯಾವ ಊರು ಮಾಡ್ಬೇಕು ಅಂದಾಗ ಈ ನವೀನು ಪಕ್ಕದಲ್ಲಿ ಇರ್ತಾನಲ್ಲ, ಸರ್ ನಮ್ಮೂರ್ ಸರ್ ನಮ್ಮೂರ್ ಸರ್ ನಮ್ಮೂರ್ ಸರ್ ಅಂತ ಬ್ಯಾನಳ್ಳಿ ಬುದ್ದಪ್ಪನವ್ರ ಮಗ. ಸೊ ಅವನು ಅವ್ನ ಬಲವಂತಕ್ಕೆ ಇನ್ನ ಜೊತೆಲಿ ಇರ್ತಾನಲ್ಲ, ಮತ್ತೆ ಯಾಕೆ ಪಾಪ ಅವನ ಆಸೆ ತೀರ್ಸೋಣ ಅಂತ ಹೇಳಿ ಹಾ
ನಮ್ ಪಂಚಾಯ್ತಿ ನಮ್ ಪಂಚಾಯ್ತಿ ಅನ್ನಲ್ಲ ಸರ್.
ಫಸ್ಟ್ ಊರು ಆಗ್ಬೇಕು, ಅಂತ ಹೇಳಿ ಆಮೇಲೆ ಆಯ್ತಪ್ಪ ಆಯ್ತು ನಿಮ್ಮೂರಿಗೂ ಕೊಡೋಣ ಬಿಡು ಅಂತ ಹೇಳಿ ಆ ರೀತಿ. ಯಾಕಂದ್ರೆ ನೀವು ನೋಡ್ಬೋದು, ಕೈವಾರ ಹೋಬ್ಳಿಗೆ ಎರಡು ಊರಾಯ್ತು. ಆ ಕಡೆ ಮುಂಗಾನ ಹೋಬ್ಳಿ ಒಂದಾಯ್ತು, ಮುಂಗಾನಹಳ್ಳಿ ಹೋಬ್ಳಿ ಒಂದಾಯ್ತು, ಮತ್ತು ಕೇತನಾಯಕನಹಳ್ಳಿ ಬಂದು ಅಂಬಾಜಿದುರ್ಗ ಹೋಬ್ಳಿ. ಮುರುಗಮಲ್ಲ ಹೋಬ್ಳಿಗೆ ಕೊಡಕ್ಕಾಗಿಲ್ಲ, ಕಸ್ಬಾ ಕೊಡ್ಲಿಲ್ಲ. ಆ ಕಾರಣದಿಂದ ಈಗ ಮತ್ತೆ ನಾವು ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಒಂಬತ್ತು ಗ್ರಾಮಗಳಿಗೆ ಕೊಟ್ಟಿದ್ದೀವಿ. ಈಗ ಕದಿರಾಪುರದಲ್ಲಿ ಒಂದು ಈಗ ತಾನೇ ಉದ್ಘಾಟನೆ ಮಾಡಿದ್ದೀವಿ. ಇನ್ನು ಉಳಿದಂತ ಎಂಟು ಗ್ರಾಮಗಳಿಗೂ ಸದ್ಯದಲ್ಲಿ ಅದನ್ನು ಮಾಡ್ತೀವಿ. ಆಗ ಬೇರೆ ಬೇರೆ ಪಂಚ ಹೋಬಳಿಗೂ ನಾನು ಅಂಶ ಒಂದು ಅದಕ್ಕೆ ಆ, ಹಂಚ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಂತರ ಇದರಲ್ಲಿ ಹದಿಮೂರು ಕೊಟ್ಟಿದ್ದೀವಿ. ಏನೋ ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಂತ ಹೇಳಿ, ಡಿ ಎಂ ಎಫ್ ಟಿ ಅಂತ ಹೇಳಿ ಅದರಲ್ಲಿ ಕೊಟ್ಟಿದ್ದೀವಿ. ಅದು ಖನಿಜ ಒಂದು ಅನುದಾನದಲ್ಲಿ ಒಂದು ಕೋಟಿ ರೂಪಾಯಲ್ಲಿ ಹದಿಮೂರು ಗ್ರಾಮಗಳಿಗೆ ಕೊಟ್ಟಿದ್ದೀವಿ. ಸ್ವಲ್ಪ ರೇಟ್ ವ್ಯತ್ಯಾಸ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಶೀಟ್ ಹಾಕ್ಬಿಡ್ರಿ ಸರೋಗುತ್ತೆ ಅದೇ ರೇಟ್.